ನಮಸ್ಕಾರ ಪ್ರಿಯ ವೀಕ್ಷಕರೇ, ಡಿಡಿ ಸೂಪರ್ ನ್ಯೂಸ್ಗೆ ಸ್ವಾಗತ. ದಿನಾಂಕ 6/10/2024ರಂದು ಕಲಬುರಗಿಯಲ್ಲಿ ದಲಿತ ಸೇನೆಯ ರಾಜ್ಯಾಧ್ಯಕ್ಷರಾದಂಥ ಹನುಮಂತ ಜಿ ಯಳಸಂಗಿ ಸರ್ ಅವರು ಮತ್ತು ಜಿಲ್ಲಾಧ್ಯಕ್ಷರಾದಂಥ ಪ್ರತಾಪ್ ಕಾಂಬ್ಳೆ ನೇತೃತ್ವದಲ್ಲಿ ಬೆಳಗಾವಿ ಜಿಲ್ಲೆಯ ಪದಾಧಿಕಾರಿ ಮತ್ತು ಕಾಗವಾಡ ತಾಲೂಕು ಅಧ್ಯಕ್ಷರನ್ನು ನೇಮಕ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕೃಷ್ಣ ಕಾಂಬ್ಳೆ ಅವರನ್ನು ಬೆಳಗಾವಿ ಜಿಲ್ಲೆಯ ಸೆಕ್ರೆಟರಿ ನೇಮಕ ಮಾಡಲಾಯಿತು ಹಾಗೂ ಪೀರು ಶೇಖರ್ ಕಾಂಬ್ಳೆ ಇವರನ್ನು ಕಾಗವಾಡ ತಾಲೂಕಾ ಅಧ್ಯಕ್ಷರನ್ನಾಗಿ ನೇಮಕ ಮಾಡಲಾಯಿತು. ಈ ಸಂದರ್ಭದಲ್ಲಿ ಉಪಸ್ಥಿತ ಇದ್ದಂಥ ವ್ಯಕ್ತಿಗಳು ರಮೇಶ್ ಕಾಂಬ್ಳೆ, ಉಪೇಂದ್ರ ಕಾಂಬ್ಳೆ, ರಾಜು ಇಂಗಳಗಾವಿ, ರಾಜು ಹವಳೆ, ರಾಜು ಕಾಂಬ್ಳೆ ಹಾಗೂ ಇನ್ನು ದಲಿತ ಪರ ಸಂಘಟನೆಗಳು, ಸೇನೆ ಹಾಗೂ ದಲಿತ ಸೇನೆ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ಶ್ರೀಧರ್ ಬಿರಣಗಿ, DD Super News, Belagavi. ದಯಮಾಡಿ ಈ ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.